ಓಕೆ.
ವಾರೆಂಟ್ ಆದ ಮಾತ್ರಕ್ಕೆ ಬೇಲ್ ಕ್ಯಾನ್ಸಲ್ ಆಗೋದಿಲ್ಲ.
ಹ್ಞೂ ಓಕೆ
ಬೇಲ್ ಕ್ಯಾನ್ಸಲ್ ಆಗೋ ಪ್ರೊಸೀಜರೇ ಬೇರೆ.
ಓಕೆ, ಯಾವಾಗ ಬೇಲ್ ಕ್ಯಾನ್ಸಲ್ ಆಗುತ್ತೆ ಯಾವಾಗ?
ನ್ಯಾಯಾಲಯದಲ್ಲಿ ಪಾರದರ್ಶಕತೆ ಬರಬೇಕು ಅಂತೇಳಿ ಯೂಟ್ಯೂಬ್ ಚಾನಲಲ್ಲಿ ನನಗೆ ಜಡ್ಜ್ ಏನಂದ್ರೂ ಕೂಡ ಅಲ್ಲಿಂದ ನಿನಗೆ ಕೇಳಿಸ್ತಾ ಇದೆ, ಯೂಟ್ಯೂಬಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಲೈವಲ್ಲಿ ಬರ್ತಾ ಇದೆ.
ಹೌದು. ಹ್ಞೂ ಹೌದು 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 ಸರ್.
ನಾನು ಏನು ಆರ್ಗ್ಯುಮೆಂಟ್ ಮಾಡ್ತೀನಿ ಅದು ಲೈವಲ್ಲಿ ಬರ್ತಾ ಇದೆ. ಅದೇ ರೀತಿ ಇದು ಪೊಲೀಸರದು ಆದಾಗ ಮಾತ್ರ.
ಕೊನೆಗೆ ಇನ್ಸಿಡೆಂಟ್ ಆದಮೇಲೆ ಹಾಗೆ ಬರುತ್ತೆ ಕೇಸಸ್ಗಳು. C C camera work ಆಗ್ತಿಲ್ಲ, ಅದು ಆಫ್ ಆಗಿಬಿಟ್ಟಿದೆ, ಟೆಕ್ನಿಷಿಯಲ್ ಪ್ರಾಬ್ಲಮ್ಮು, ನೋಡ್ಕೊಂಡಿಲ್ಲ, ಈ ಥರ ಬರುತ್ತಲ್ಲ ಸರ್ ಆ ಇನ್ಸಿಡೆಂಟ್ಗಳಾದಮೇಲೆ ಅಲ್ವಾ?
ಹೌದು ಹೌದು ಹೌದು. ಇಲ್ಲ, ನಿಮಗೆ ಸಿ ಸಿ ಕ್ಯಾಮ್ರಾ ಸಿಗೋದೇ ಇಲ್ಲ footage.
ಹ್ಞೂ
Police station C C camera footage ಕೊಡೋದೇ ಇಲ್ಲ. ಗಳು ಅಲ್ಲೇ ವಿಧಾನಸೌಧದಲ್ಲಿ ಒಂದು ಪೊಲೀಸರು ಒಂದು ಸಪ್ರೇಟ್ ಒಂದು ಇದು ಇದೆ, ಅಲ್ಲೇ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ. ಸೊ ಅದೇ ಪೊಲೀಸರೇ ತಪ್ಪು ಮಾಡಿದಾಗ ಪೊಲೀಸರ ವಿರುದ್ಧ ಪೊಲೀಸರು ಎಂಕ್ವೈರಿ ಮಾಡ್ತಾರಾ?
ಅಲ್ಲಿ ಕೊಟ್ಟಾಗ ಅದೇ
ಮಾಡಿದ್ರೆ ಪಾರದರ್ಶಕ ಇರುತ್ತಾ?
ಅದು ಇರೋದಿಲ್ಲ. ಅದು ಏನು ಸಿಸ್ಟಮ್ ಅದು?
ಆ ಕಾನೂನು ಇದೆಯಾ ಸರ್?
ಅದು ಸಿಸ್ಟಮ್ ಬಟ್ಟೆ ಬಿಚ್ಚು, ಏ ನಿಂತ್ಕೊಳ್ಳ ಅಲ್ಲಿ.
ಹಾಂ. ಓ
ಪೊಲೀಸ್ ಲ್ಯಾಂಗ್ವೇಜ್ ಪೊಲೈಟಲ್ಲಿ ಆಗೋಲ್ಲಿವರೆಗೂ ಈ ದೇಶ ಉದ್ಧಾರ ಆಗಲ್ಲ.
ಹ್ಞೂ ವಾರೆಂಟ್ ಅಂತ ಇಶ್ಯೂ ಆಗುತ್ತೆ ಸರ್. ಅಲ್ಲಿ bailable warrant, non bailable warrant ಎರಡೂ ಕೂಡ ಇರುತ್ತೆ. ಪೊಲೀಸರು ಮನೆ ಹತ್ರ ಬರ್ತಾರೆ, ಮನೆ ಹತ್ರ ಬಂದಾಗೆಲ್ಲ ಅವ್ನು ಎದುರ್ಕೊಂಡ್ಬಿಡ್ತಾನೆ. ಕೆಲವೊಂದ್ಸಲ ಕೇಸಸ್ ಏನು ಅಂತ ಅವ್ನಿಗೆ ಗೊತ್ತೇ ಆಗಿರಲ್ಲ, ಅದು ಹಳೆ ಮನೆ ಅಡ್ರೆಸ್ಗೆಲ್ಲ ಹೋಗಿರುತ್ತೆ, ಇವ್ನಿಗೆ ಅದು ರೀಚೇ ಆಗಿರಲ್ಲ. ಈಗ ಪೊಲೀಸರು ಬಂದ ತಕ್ಷಣ ಅವ್ನು ಗಾಬರಿ ಆಗ್ಬಿಡ್ತಾರೆ, ಇಮಿಡಿಯೇಟ್ ಅರೆಸ್ಟ್ ಮಾಡ್ಬಿಡ್ತಾರೆ, ತಗೊಂಡು ಹೋಗ್ಬಿಡ್ತಾರೆ, ಈ ಮಟ್ಟದ್ದು. ಸೊ ಅವಾಗೆಲ್ಲ ಕೂಲಾಗಿ ಹೆಂಗೆ ಹ್ಯಾಂಡಲ್ ಮಾಡಬೇಕು ಆ ಸಿಚುವೇಶನ್?
ನೋಡಿ, ವಾರೆಂಟು ಅಂತ ಹೇಳಿದ್ರೆ bailable warrant, non bailable warrant ಅಂತ ಇರ್ತದೆ.
ಹ್ಞೂ
ಇನ್ ಕೇಸ್ ಬೇಲೇಬಲ್ ವಾರೆಂಟಲ್ಲಿ ಪೊಲೀಸರೇ ಬೇಲ್ ಕೊಡಬೇಕು ಅನ್ನೋದಿದೆ.
ಹ್ಞೂ ಹ್ಞೂ ಸ್ಟೇಷನ್ ಬೇಲ್ ಹಾಂ ಓಕೆ.
ಬೇಬಲ್ ಸ್ಟೇಷನ್ ಬೇಲ್ ಅಂತ ಬರ್ತದೆ, ಅಲ್ಲೇ ಕೊಡ್ತಾರೆ. ನಾನ್ ಬೇಲೇಬಲ್ ವಾರೆಂಟಲ್ಲಿ ಕೋರ್ಟಿಂದ ನೀವು ಆ್ಯಂಟಿಸಿಪೇಟರಿ ಬೇಲ್ ತೊಗೊಂಡು ಬಂದು ಇಟ್ಕೊಂಡ್ರೆ ವಾರೆಂಟ್ ಆದರೂ ಕೂಡ ನಿಮಗೆ seventy clause sub clause two ಕೆಳಗಡೆ ಹಾಕ್ಬಿಟ್ಟು ಏನು ರೀಸನ್ ಇರ್ತದೆ ನಿಮ್ಮದು, ಮೆಡಿಕಲ್ ರೀಸನ್ ಇರ್ತದೋ ಅಥವಾ ನಿಮ್ಗೆ ಏನಾದರೂ ನಾಲೆಜೇ ಇರೋದಿಲ್ಲ.
ಹ್ಞೂ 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 ಕರೆಕ್ಟ್
ಕೆಲವೊಂದು ಸಲ ಏನಾಗ್ಬಿಡ್ತದೆ, ಯಾರೋ ನಿಮ್ಮ ವಿರುದ್ಧ ಕೇಸ್ಗಳನ್ನು ಹಾಕ್ಸ್ಬಿಟ್ಟಿರ್ತಾರೆ ಯಾವುದೋ ದೂರಕ್ಕೆ ಇದರಲ್ಲಿ.
ಕರೆಕ್ಟ್ ಹ್ಞೂ ಹ್ಞೂ
ಅಲ್ಲಿ ಕೇಸ್ ಹಾಕಿದಾಗ ನಿಮ್ಗೆ ನಾಲೆಜೇ ಇರೋದಿಲ್ಲ.
ಹ್ಞೂ ನಮ್ಗೆ ಅದು ರೀಚೇ ಆಗಿರಲ್ಲ, ಅಪ್ನ ಆ ಪೇಪರ್ ರೀಚ್ ಆಗಿರಲ್ಲ, ಹಾಂ
ಅಂಥ ಸಂದರ್ಭದಲ್ಲಿ ಫ ನಾಲೆಜೇ ಇಲ್ಲ. ಫಸ್ಟ್ ಆಫ್ ಆಲ್ ನೀವು ಏನು ಕೇಸ್ ಹಾಕ್ತಾರಂತ ಗೊತ್ತಿಲ್ಲ. ಪೊಲೀಸರ ಜೊತೆ ಇನ್ವಾಲ್ವ್ ಆಗಿ ಯಾವುದೋ ಒಂದು ಕೇಸ್ ಹಾಕ್ಬಿಟ್ಟಿರ್ತಾರೆ, ಯಾರ್ದೋ ಒಂದು ಒತ್ತಾಯ ಒತ್ತಡಕ್ಕೆ ಹಾಕಿರ್ತಾರೋ ಏನೋ ಹಾಕಿರ್ತಾರೆ.
ಹ್ಞೂ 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 ಹೌದು. ಹಾಂ
ಅಂಥ ಸಂದರ್ಭದಲ್ಲಿ ಆದರೆ ನಾವು ನೀವು ಪೊಲೀಸರು ಇಂಥ ಕೇಸ್ ಹಾಕಿದ್ದಾರೆ ನಿಮ್ಗೆ ಗೊತ್ತಿಲ್ಲದೆ ಇದ್ದಾಗೆ ನೀವೇನು ಮಾಡಬೇಕು, ವಕೀಲರಿಗೆ ಸಂಪರ್ಕ ಮಾಡಿದಾಗೆ ವಕೀಲರು ಅದನ್ನು ನೋಡಿಬಿಟ್ಟು ಯಾವ ಸೆಕ್ಷನ್ ಹಾಕಿದ್ದಾರೆ, ಇದು ಬೇಲೆಬಲ್ಲೋ ನಾನ್ ಬೇಲೆಬಲ್ಲೋ, ಇನ್ ಕೇಸ್ ನಾನ್ ಬೇಲೆಬಲ್ ಹಾಕಿದರೆ ಅಫೆನ್ಸ್ ಎಷ್ಟಿದೆ, ಸೆಕ್ಷನ್ ಪನಿಷ್ಮೆಂಟ್ ಎಷ್ಟಿದೆ, ವಿತಿನ್ ಸೆವೆನ್ ಇಯರ್ಸ್ ಒಳಗಡೆ ಇದೇನೋ, ವಿತಿನ್ ಫೋರ್ ಇಯರ್ಸ್ ಒಳಗಿದೇನೋ, ವಿತಿನ್ ಸೆವೆನ್ ಇಯರ್ಸ್ ಒಳಗಿದೇನೋ.
ಹ್ಞೂ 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 ಹ್ಞೂ
ವಿತಿನ್ ಫೋರ್ ಇಯರ್ಸ್ ಅಂದರೆ ಮ್ಯಾಜಿಸ್ಟ್ರೇಟ್ ಮುಂದ್ಗಡೆ ಬರ್ತದೆ.
ಹ್ಞೂ
ಮ್ಯಾಜಿಸ್ಟ್ರೇಟ್ ಮುಂದ್ಗಡೆ ಬಂದರೆ ನೀವು ಆಂಟಿಸಿಪೇಟರಿ ಬೇಲ್ ಅಪ್ಲೈ ಮಾಡ್ಕೊಂಡು ಡಿಸ್ಟಿಕ್ ಕೋರ್ಟಲ್ಲಿ ಅಪ್ಲೈ ಮಾಡಿಕೊಂಡು ತೊಗೊಂಬರ್ಬೋದು.
ಹ್ಞೂ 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 ಹ್ಞೂ
ಇನ್ ಕೇಸ್ ನೀವೇನಾದರೂ ಅಲ್ಲಿ ಡಿಸ್ಟಿಕ್ ಕೋರ್ಟಲ್ಲಿ ಸಿಕ್ಕಿಲ್ಲ ಅಂದರೆ ಹೈಕೋರ್ಟಲ್ಲಿ ಹಾಕ್ಬಿಟ್ಟು ತರ್ಬೋದು.
ಹ್ಞೂ ಓಕೆ ಓಕೆ. ಸೊ ಅದು ನಾನ್ ಬೇಲಬಲ್ ಅಂದರೆ ಅಲ್ಲಿಗೆ ಹೋಗಿ ನೀವು ಕೋರ್ಟ್ಗೆ ಹೋಗಿ ತರೋಂಥದ್ದು ನಾನ್ ಬೇಲಬಲ್.
ನಾನ್ ಬೇಲಬಲ್, ಹೌದು, ನಾನ್ ಬೇಲಬಲ್,
ಬೇಲಬಲ್ ಇಲ್ಲೇ ಸ್ಥಳೀಯವಾಗಿ ಸ್ಟೇಷನ್ಲೇ ಹಾಕಿ ಬರುತ್ತೆ.
ಹೌದು ಹೌದು ಹೌದು.
ಸೊ ಅದು ತುಂಬ ಎದುರಂಥದ್ದು ಏನಿದೆ ಅದರಲ್ಲಿ?
ಇಲ್ಲ, ಅಂಥದ್ದೇನೋ ವಾರೆಂಟ್ ರಿಕಾಲ್ ಅಂತ ಮಾಡ್ತೀವಿ ನಾವು. C R P C seventy sub clause two ಕೆಳಗಡೆ ಅಲ್ಲಿ ಹೋಗ್ಬಿಟ್ಟು ಒಂದು ಅಪ್ಲಿಕೇಶನ್ ಫೈಲ್ ಮಾಡ್ತೀವಿ.
okay ಹಾಂ ಓಕೆ ಓಕೆ
On the previous date of hearing he was attended so and so, ಇದು ಪ್ರೋಗ್ರಾಮ್ಗೆ ಅಟೆಂಡ್ ಆಗಿದ್ರು, ಹಾಗಾಗಿ ಕೋರ್ಟಿಗೆ ಬರ್ಲಿಕ್ಕೆ ಆಗಿರಲಿಲ್ಲ, ವಾರೆಂಟ್ ಇಶ್ಯೂ ಆಗಿದೆ, ದಯವಿಟ್ಟು ರಿಕಾಲ್ ಮಾಡಿ, ಇನ್ನು ಮುಂದಿನ ದಿನಮಾನಗಳಲ್ಲಿ ನಾನು ಕೇಸ್ಗೆ ಕೋಆಪ್ರೇಟಿವ್ ಮಾಡ್ತೀನಿ ಅಂತ ಹೇಳಿ ಹಾಕ್ಕೊಂಡು ಹಾಕ್ಕೊಂಡ್ರೆ ರಿಕಾಲ್ ಆಗ್ತದೆ.
ಹ್ಞೂ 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 ಓಕೆ, ಆ ಥರ. ಓಕೆ ಓಕೆ.
ಓಕೆ.
ವಾರೆಂಟ್ ಆದ ಮಾತ್ರಕ್ಕೆ ಬೇಲ್ ಕ್ಯಾನ್ಸಲ್ ಆಗೋದಿಲ್ಲ.
ಹ್ಮ್. ಓಕೆ. ಹಾಂ, ಹಾಂ.
ಬೇಲ್ ಕ್ಯಾನ್ಸಲ್ ಆಗೋ ಪ್ರೊಸೀಜರೇ ಬೇರೆ.
ಓಕೆ. ಯಾವಾಗ ಬೇಲ್ ಕ್ಯಾನ್ಸಲ್ ಆಗೋದು ಯಾವಾಗ?
Violation of the condition of the ಇದಕ್ಕೆ.
ಓಕೆ, ಓಕೆ. ಅದು ಬೇರೆ ತನ ದೊಡ್ಡ ವಿಷಯ ಅದು ಅದು ಬರುತ್ತೆ.
ಅದು ಅಷ್ಟು ಸಾಮಾನ್ಯ ಆಗಲ್ಲ.
ಹ್ಮ್.
ನಾನೊಂದು ಕೇಸಲ್ಲಿ ಕ್ಯಾನ್ಸಲೇಷನ್ ಮಾಡಿದ್ದೀನಿ, ಬೇಲ್ ಕ್ಯಾನ್ಸಲ್ ಮಾಡಿದ್ದೀನಿ.
ಹೌದಾ?
ಹೌದು, four thirty nine sub clause two ಕೆಳಗಡೆ ಇದೇ sessions court C C S ಸಿಕ್ಸ್ಟಿಯಲ್ಲಿ bale cancellation ಮಾಡಿದ್ದೀನಿ.
ಹಾಂ. ಹಾಂ. ಹ್ಮ್, ಹ್ಮ್.
ಆ ಪ್ರೊಸೀಜರೇ ಬೇರೆ, ಈ ಪ್ರೊಸೀಜರೇ ಬೇರೆ.
ಹ್ಮ್, ಹ್ಮ್.
ಕಂಡೀಷನ್ ವೈಲೇಷನ್, ಏನಾದರೂ ಬೇಲ್ ಕೊಡಬೇಕಾದ್ರೆ ಒಂದು ಕಂಡೀಷನ್ ಹಾಕಿರ್ತಾರೆ.
ಹ್ಮ್, ಹ್ಮ್, ಹ್ಮ್.
ಆ ಕಂಡೀಷನ್ ವೈಲೇಷನ್ ಆದಾಗ ಕ್ಯಾನ್ಸಲೇಷನ್ ಆಫ್ ಬೇಲ್ ಪ್ರಾಸಿಕ್ಯೂಷನ್ ಹಾಕ್ಕೊತಾರೆ.
ಓಕೆ.
ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅವ್ರ ಅಡ್ವೊಕೇಟ್ ಹಾಕ್ಕೊಂತಾರೆ.
ಹ್ಮ್.
ಆವಾಗ ಬೇಲು ಕ್ಯಾನ್ಸಲ್ ಆಗ್ತದೆ.
ಓಕೆ. ಓಕೆ. ಸೊ ಈಗ ವಾರೆಂಟ್ ಅಂತ ಅಂತಂದ್ಮೇಲೆ ಈಗ ಅವರು ಅಲ್ಲಿರಲ್ಲ ಆಕ್ಚುಲಿ. ಸೊ ಅವಾಗ ಅವ್ರ ಮನೆ ಹತ್ರ ಹೋಗೋದು, ಏಯ್ ಅವ್ರ ಅಣ್ಣನೋ ತಮ್ಮನೋ ಯಾರನ್ನೋ ಕರ್ಕೊಂಬಾರ್ದು ಸ್ಟೇಷನ್ಗೆ, ಅವ್ರು ಬರೋವರೆಗೂ ನೀ ಇಲ್ಲೇ ಕೂತಿರ್ಬೇಕು ಅಂತ ಅನ್ನೋದಿದೆಯಲ್ಲ ಕೆಲವು ಪೊಲೀಸರು.
ಅದು ಕಾನೂನಲ್ಲಿ ಇಲ್ಲ, ಅದು ಕಾನೂನಲ್ಲಿ ಎಲ್ಲೂ ಇಲ್ಲ.
ಹಾಂ.
ಅದು ವೈಲೇಷನ್ ಆಫ್ ಲಾ.
ಏನು ಓಕೆ, ಏನೋ ಇನ್ಫಾರ್ಮೇಷನ್ ತೊಗೋಬೇಕು, ಹೋಗಬೇಕು.
ಹೌದು.
ಸೊ ಆ ನಿಟ್ಟಿನಲ್ಲಿ ನೀನು ಅವ್ರು ಬರೋವರ್ಗು ಇಲ್ಲೇ ಕೂತ್ಕೋ, ಅವ್ರು ಬರಲಿ, ಅವ್ನಿಗೆ ಗೊತ್ತಿಲ್ಲ ಅಂತ ನೀನು ಸುಳ್ಳು ಹೇಳ್ತಾ ಇದ್ದೀಯ, ಈ ಥರದ್ದೆಲ್ಲ.
ನೀವು ಹಾಗೆ ಹಾಗೇನಾದರೂ ಇತ್ತು ಅಂದರೆ ಹಾಗೇನಾದರೂ ಇತ್ತು ಅಂದರೆ ನೀವು ಅದನ್ನು ರೆಕಾರ್ಡ್ ಮಾಡಿಕೊಂಡು ಅವ್ರು ಮಾಡೋವಂಥ ಒಂದು ಇದನ್ನು ರೆಕಾರ್ಡ್ ಮಾಡಿಕೊಂಡು misconduct of the duties of the police, police ಆ್ಯಕ್ಟಲ್ಲಿ ಬರ್ತದೆ ನಿಮಗೆ misconduct of the duties of the ಪೊಲೀಸರಿಗೆ ಕೂಡ ಸ್ಟ್ಯಾಂಡರ್ಡ್ ಇದೆ.
ಹಾಂ. ಹ್ಞೂ. ಹ್ಞೂ, ಹ್ಞೂ, ಹ್ಞೂ. ಹ್ಞೂ, ಹ್ಞೂ, ಹ್ಞೂ. ಹೌದು. ಹೇಗೆ ಏನು ಬೇಕಾದ್ರೂ ಮಾಡ್ಬಿಡ್ಬೋದು ಅಂತಲ್ಲ.
ಪೊಲೀಸ್ ಬಟ್ಟೆ ಹಾಕಿದ ತಕ್ಷಣ ನಾನು ಹಿಂಗೆ ಅಂತ ಅಲ್ಲ. ಪೊಲೀಸ್ ಮ್ಯಾ ಪೊಲೀಸ್ ಆ್ಯಕ್ಟಲ್ಲಿ ಹೋದರೆ ನಿಮಗೆ ಮಿಸ್ಕಂಡಕ್ಟ್ ಬಿಹೇವಿಯರಿಂಗ್ the misconduct ಅಂತ ಬರ್ತದೆ.
ಹಾಂ. ಹಾಂ. ಹ್ಞೂ, ಹ್ಞೂ.
ಅದರಲ್ಲಿ ನಿಮಗೆ ಬಂದಾಗ ಅವ್ರು ಯಾವ ರೀತಿ ಮಿಸ್ಕಂಡಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ಕೇಸನ್ನು ಅವರ ಮೇಲೆ ಹಾಕ್ಬೋದು.
ಹ್ಞೂ, ಹ್ಞೂ.
ಎಲ್ಲಿ ಕೇಸ್ ಕ ಪೊಲೀಸರ ವಿರುದ್ಧ ಎಲ್ಲಿ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ನಿಮ್ಗೆ ಫಸ್ಟ್ ಗೊತ್ತಿರಬೇಕು.
ಕರೆಕ್ಟ್. ಎಸ್, ಎಸ್, ಹೌದು. ಹ್ಞೂ. ಕೆಲವೊಂದು ಸಲ ಪೊಲೀಸ್ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ಇಲ್ಲ, ಎದು ಹೆದರು ಬಿಡ್ತಾರೆ. ಸೊ ಅದಕ್ಕೆ.
ಹೌದು, ಎಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ಬಂದಾಗೆ ಒಂದು ನೀವು ಲೋಕಾಯುಕ್ತ ಹೋಗಿ ಕಂಪ್ಲೇಂಟನ್ನು ಕೊಡ್ಬೋದು ಲೋಕಾಯುಕ್ತದಲ್ಲಿ.
ಸೊ ಹ್ಞೂ. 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 ಓಕೆ. ಹಾಂ.
ಇಲ್ಲಪ್ಪ ಅಂತ ಹೇಳಿದರೆ ನೀವು ಸೀದಾ ಹೋಗ್ಬಿಟ್ಟು ಪೊಲೀಸರದೇ ಆಗಿರ್ತಕ್ಕಂಥ ಒಂದು ಕಂಪ್ಲೇಂಟ್ ಜೂರಿಸ್ಡಿಕ್ಷನ್ ಇದೆ,
ಹ್ಞೂ. ಹ್ಞೂ. ಓಕೆ, ಎರಡು ಡಿಸ್ಟ್ರಿಕ್ಟಲ್ಲಿ ಇರುತ್ತೆ.
ಇಲ್ಲ ವಿಧಾನಸೌಧದಲ್ಲಿದೆ ಬ್ಯಾಂಗ್ಳೂರಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೀವು ಕಂಪ್ಲೇಂಟನ್ನು ಕೊಡ್ಬೋದು.
ಓಕೆ, ಬೆಂಗಳೂರು. ಹ್ಞೂ. ಹ್ಞೂ.
ಆಲ್ಮೋಸ್ಟ್ ಎಲ್ಲ ಕಂಪ್ಲೇಂಟ್ಗಳು ಅಲ್ಲೇ ವಿಧಾನಸೌಧದಲ್ಲಿ ಒಂದು ಪೊಲೀಸರು ಒಂದು ಸಪ್ರೇಟ್ ಒಂದು ಇದು ಇದೆ, ಅಲ್ಲೇ ಕೊಡ್ತಾರೆ.
ಓಕೆ. ಹ್ಞೂ, ಹ್ಞೂ. ಓಕೆ. ಸೊ ಅದು ಪೊಲೀಸರೇ ತಪ್ಪು ಮಾಡಿದಾಗ ಪೊಲೀಸರ ವಿರುದ್ಧ ಪೊಲೀಸರು ಎಂಕ್ವೈರಿ ಮಾಡ್ತಾರಾ?
ಅಲ್ಲಿ ಕೊಟ್ಟಾಗ ಅದೇ
ಮಾಡಿದ್ರೆ ಪಾರದರ್ಶಕ ಇರುತ್ತಾ?
ಅದು ಇರೋದಿಲ್ಲ.
<laughs>
ಇಡ್ಲಿ ಅಪ್ಪನಿಗೆ ಮಸಿಯಪ್ಪ ಸಾಕ್ಷಿ ಅಂತಾರೆ ನಮ್ಮ ಅದರಲ್ಲಿ. ಅವನು ಬ್ಲ್ಯಾಕು, ಇವನು ಬ್ಲ್ಯಾಕು.
ಓಕೆ. ಹಾಂ.
ಸೊ ನಂದೇನು ಅಂದರೆ ಈ karnataka ಪೊಲೀಸ್ ಮ್ಯಾನುವಲಲ್ಲಿ ಇದೆ.
ಹ್ಞೂ, ಹ್ಞೂ.
ಅದರಲ್ಲಿ ಅದರಲ್ಲಿ ಏನು ಹೇಳ್ತಾರೆ ಅಂದರೆ in case of lockup death ಆಯಿತು, ಪೊಲೀಸೇ ಇನ್ವೆಸ್ಟಿಗೇಷನ್ ಮಾಡೋಂಗಿಲ್ಲ,
ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಓಕೆ.
ಅಲ್ಲಿ ಸಿ ಒ ಡಿ ಕೊಡಬೇಕು ಅನ್ನೋದು ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ.
ಹ್ಞೂ, ಹ್ಞೂ.
ಡಿಫ್ರೆಂಟ್ ಆಫ್ ಏಜೆನ್ಸಿ ಇದೆ ನಮ್ಮಲ್ಲಿ.
ಹಾಂ, ಹಾಂ, ಹಾಂ.
ಪೊಲೀಸ್ ಏಜೆನ್ಸಿ ಬೇರೆ ಇದೆ, C O D Agency ಬೇರೆ ಇದೆ, ಸಿ ಬಿ ಐ ಏಜೆನ್ಸಿ ಬೇರೆ ಇದೆ, ಸಪ್ರೇಟ್ ಸಪ್ರೇಟ್ ಏಜೆನ್ಸಿ ಇದೆ.
okay. ಹ್ಞೂ. ಹ್ಞೂ. ಹ್ಞೂ.
ಇದು ಪೊಲೀಸ್ ಮ್ಯಾನುವಲಲ್ಲಿ ಹೇಳಿದ್ದಾರೆ, ಪೊಲೀಸ್ ಲಾಕಪ್ ಡೆತ್ ಆಯಿತು ಅಂತ ಹೇಳಿದ್ರೆ ನೀವು ಸಿ ಒ ಡಿಗೆ ಕೊಡಬೇಕು ಅನ್ನೋದಿದೆ ಇದರಲ್ಲಿ.
ಎಸ್. ಹ್ಞೂ.
ಲಾಕಪ್ ಡೆತ್ ಅನ್ನೋದು ಇದರಲ್ಲಿ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡೋಂಗಿಲ್ಲ ಮಾಡೋಂಗಿಲ್ಲ ಮಾಡೋಂಗಿಲ್ಲ.
ಓಕೆ, ಓಕೆ. ಪೊಲೀಸರೇ ತನಿಖೆ ಮಾಡ್ಕೊಳಂಗಿಲ್ಲ, ಅವ್ರಿಗೆ ಅವರೇ ಮಾಡ ಎಲ್ಲ ಕೋರ್ಡಿನೇಷನ್ ಎಲ್ಲ ಇರ್ತಾರೆ, ಹೆಂಗೆ ಮಾಡೋಕ್ಕೆ ಸಾಧ್ಯ?
ಹೌದು ಹೌದು ಹೌದು, ಪಾರದರ್ಶಕತೆ ಸಿಗೋದಿಲ್ಲ ಅನ್ನೋದು.
ಪಾರದರ್ಶಕ ಸಿಗಲ್ಲ. ಎಸ್. ಸೊ ಹಾಗೆ ಈಗ ವಾರೆಂಟನ್ನ ಇಶ್ಯೂಸ್ ಬಂದಾಗ ಸೊ ಮನೆ ಹತ್ರ ಹೋಗಿ ಹೆದರ್ಸ್ಬಿಡೋದು, ಫುಲ್ ಅರೆಸ್ಟ್ ಆಗ್ಬಿಡ್ತಾರೆ ಅಂತ ಆ ಮಟ್ಟಕ್ಕೆ ಏನಾದ್ರು ಮಾಡ ಮಾಡೋದಿದೆಯಲ್ಲ, ಆ ಸಿಚುವೇಶನ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಸೊ ಅದು ಸರಿನಾ? ಅಷ್ಟು ಮಟ್ಟಿಗೆ ಏನಿದೆ ಅದು ಲಾಯರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಕೋತಾರೆ, ನೋಡ್ಕೋತಾರೆ. ಬಟ್ ಅಲ್ಲಿ ಅಡ್ವೊಕೇಟ್ಗೆ ಅವ್ರು ಸಪೋರ್ಟ್ ಮಾಡಲೇಬೇಕು, ಕೇಸ್ ನಂಬರ್ ಯಾವುದು ಅಂತ ಅವ್ರು ಹೇಳಬೇಕು.
ಹೌದು
ಯಾಕಂದ್ರೆ ಅವ್ರ ಕ್ಲೈಂಟು ಅವ್ನ ಜವಾಬ್ದಾರಿ ಇರುತ್ತೆ, ಅಡ್ವೊಕೇಟ್ ಜವಾಬ್ದಾರಿ ಇರುತ್ತೆ, ಹೇಳಬೇಕು ಅದು.
ಹೌದು
ಪೊಲೀಸರು ಅದನ್ನು ಕೊಡಲಿಲ್ಲ ಅಂದರೂ ಕೂಡ ಅಡ್ವೊಕೇಟ್ ತಗೊಳ್ಳೋದು ಗೊತ್ತಿದೆ, ಅವರು ತಗೋತಾರೆ ಅದು ಆ್ಯಕ್ಚುಲಿ.
ಹೌದು ಹೌದು ನ್ಯಾಯಾಲಯದಲ್ಲಿ ಇದ್ದಾಗ ನಾವು ತೊಗೊಂಡೇ ತೊಗೊಳ್ತೀವಿ.
ಹ್ಞೂ ಓಕೆ.
ನ್ಯಾಯಾಲಯದಲ್ಲಿ ಒಂದು ಸಲ ಎಫ್ ಐ ಆರ್ ಹಾಕಿದ ತಕ್ಷಣ ಅದು ಕೋರ್ಟಿಗೆ ಬರಲೇಬೇಕು, ನೀವು ಸ್ಟೇಷನಲ್ಲಿ ಇಟ್ಕೊಲಿಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಬರೋದಿಲ್ಲ, correct. ಹ್ಞೂ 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 ಹ್ಞೂ
F I R ಹಾಕಿ ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲದ್ದು ಬಿಲ್ಲದ್ದೆಲ್ಲ ಕೇಸ್ಗಳನ್ನು ಹಾಕಿದ್ರು ಸಹ ನೀನು ಕೊನೆಗೆ ಬರೋದು ನ್ಯಾಯಾಲಯದಲ್ಲೇ.
ಹ್ಞೂ ಕರೆಕ್ಟ್
ನ್ಯಾಯಾಲಯದಲ್ಲೇ ನಿನಗೆ ಸುಳ್ಳೋ ನಿಜನೋ ಅಂತ ಬ ಬೈಲಿ ತೆಗೆದು ನ್ಯಾಯಾಲಯ, ಅಲ್ಲಿ ಜಡ್ಜಸ್ಸು ಅಡ್ವೊಕೇಟ್ಗಳು ಅವರು ಬರೆದಿರ್ತಾರೆ ಅದರಲ್ಲಿ ಚಾರ್ಜ್ ಶೀಟಲ್ಲಿ ಮೇಲ್ನೋಟಕ್ಕೆ ಅಪರಾಧ ದೃಢಪಟ್ಟಿದೆ.
ಕರೆಕ್ಟ್. ಹ್ಞೂ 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 ಹ್ಞೂ
ನೀವು ಚಾರ್ಜ್ ಶೀಟ್ ಎಲ್ಲಾದರೂ ಓದಿ, ಹಾಗಂದ ಮಾತ್ರ ತೊಗೊಂಡೋಗಿ ಹ್ಯಾಂಗ್ ಮಾಡಿಬಿಡೋಕೆ ಬರೋದಿಲ್ಲ ನಿಮ್ಮನ್ನು, ಹೌದಲ್ಲ?
ಹ್ಞೂ ಹ್ಞೂ <laughs> ಹೌದು ಸರ್, ಹೌದು ಹೌದು, ಕರೆಕ್ಟ್.
ಹಾಗಾಗಿ ನ್ಯಾಯಾಲಯ ಅಂತಕ್ಕಂಥದ್ದಿದೆ.
ಹ್ಞೂ ಹ್ಞೂ
ಆದರೆ ಇವತ್ತಿನ ದಿನಗಳಲ್ಲಿ ಪೊಲೀಸ್ ಅನ್ನೋದು ಒಂದು ಎಲ್ಲ ಕಡೆನೂ ಒಂದು ಭಯ ಹುಟ್ಟಿಸುವ ವಾತಾವರಣ ಆಗ್ಬಿಟ್ಟಿದೆ.
ಎಸ್, Exactly sir. Police ಅಂದರೆ ಸಾಕು ಒಂದು ಎಲ್ಲರೂ ಹೇಳ್ತಾರೆ, ಈಗ ಅವಾಗ ಅವಾಗ ಒಂದು ದಿನಾಚರಣೆಗಳೆಲ್ಲ ಮಾಡ್ತಿರ್ತಾರೆ, ಪೊಲೀಸರು ನಾವು ನಿಮ್ಮ ಸ್ನೇಹಿತರ ಥರ ಇದ್ದೀವಿ, ನಿಮಗೆ ಒಳ್ಳೇದು ಮಾಡೋಕ್ಕಿದ್ದೀವಿ ಅಂತ.
ಭಯ ಅಂದರೆ ಅಷ್ಟು ಭಯ.
ಬಟ್ ಬಂದ ತಕ್ಷಣ ಭಯ ಅಂದ್ರೆ ಭಯ ಹುಟ್ಟಿಸ್ಬಿಡ್ತಾರೆ ಆ್ಯಕ್ಚುಲಿ. ಏ ನಿನ್ನ ಅರೆಸ್ಟ್ ಮಾಡಿಬಿಡ್ತಾರೆ, ನೀನು ಎತ್ತಕೊಂಡೋಗ್ಬಿಡ್ತಾರೆ, ನೀನು ಜೈಲೇ, ನಿನಗೆ ಬೇಲ್ ಸಿಗಲ್ಲ, ಅಂದರೆ ನಿನಗೆ ರೌಡಿ ಶೀಟರ್ ಹಾಕ್ಬಿಡ್ತಾರೆ, ನೀನು ಗುಂಡಕಾಯ್ದೆ, ಈ ಥರದ್ದೆಲ್ಲ ಒಂದು ಎದುರಿಸೋದಿದೆಯಲ್ಲ, ಅದನ್ನು ಮನುಷ್ಯತ್ವ ಇರೋರು ಮಾಡೋ ಅಂಥದ್ದಲ್ಲ ಅದು.
ಹೌದು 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 ಹ್ಞೂ ಹೌದು ನಿಜ, ಅದು ನೂರಕ್ಕೆ ನೂರು ಸತ್ಯ.
ಬಟ್ ಮನುಷ್ಯತ್ವ ಇರೋಂಥ ಮನುಷ್ಯರು ಇರೋ ಇರೋಂಥ ಪೊಲೀಸರು ಇದ್ದಾರೆ.
ಇವಾಗ ಮೊನ್ನೆ ರಾಬರಿ ಕೇಸಲ್ಲಿ, ನಮ್ಮದೊಂದು ಬಳ್ಳಾರಿ ಕೇಸ್ ರಾಬರಿ ಕೇಸಲ್ಲಿ
ಹಾಂ ಹಾಂ
ಹೋದ ತಕ್ಷಣ ಬಟ್ಟೆ ಬಿಚ್ಚು ಅಂತಾರಂತೆ ಸ್ಟೇಷನಲ್ಲಿ.
ಏಕೆ ಆ ಕಾನೂನು ಇದೆಯಾ ಸರ್?
ಅದು ಏನು ಸಿಸ್ಟಮ್ ಅದು? ಅದು ಸಿಸ್ಟಮ್ ಗೊತ್ತಿಲ್ಲ. ಬಟ್ಟೆ ಬಿಚ್ಚು, ಏ ನಿಂತ್ಕೊಳ್ಳೋ ಅಲ್ಲಿ.
ಓ
ಪೊಲೀಸ್ ಲ್ಯಾಂಗ್ವೇಜ್ ಪೊಲೈಟಲ್ಲಿ ಆಗೋಲ್ಲಿವರೆಗೂ ಈ ದೇಶ ಉದ್ಧಾರ ಆಗಲ್ಲ.
ಹ್ಞೂ ಕರೆಕ್ಟ್.
ಪೊಲೀಸ್ ಲ್ಯಾಂಗ್ವೇಜ್ ಏನಾದರೂ ಕೇಳಿದ್ರೆ ಪೊಲೀಸ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ದಾನೆ ನೋಡಿ ಅಂತಾರೆ.
ಹ್ಞೂ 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 ಹೌದು.
ಪೊಲೈಟ್ ಲ್ಯಾಂಗ್ವೇಜ್ ಇರ್ಬೇಕು ಯಾವತ್ತಿಗೂ, ಮೃದು ಸ್ವಭಾವ ಇರಬೇಕು ಮನುಷ್ಯನಲ್ಲಿ.
ಈಗ ಅವನು ಹೊರಗಡೆ ಬಂದು ನನ್ನ ಬಟ್ಟೆ ಬಿಚ್ಚಿಸಿದ್ರು ಅಂತ ಹೇಳೋದಕ್ಕೆ ಅವ್ನಿಗೇನು ಸಾಕ್ಷಿ ಇದೆ ಅಲ್ಲಿ?
ಸಾಕ್ಷಿ ಇದ್ದರೆ ನಿಮ್ಮ ಅವ್ರ ಮೇಲೆ ಕೇಸ್ ಹಾಕ್ಬೋದು ನೀವು.
ಸಿ ಸಿ ಕ್ಯಾಮ್ರಾಗಳು ಮಾಡ್ಕೊಳ್ಳಲ್ವಲ್ಲ, ಇಟ್ಕೊಳ್ಳಲ್ವಲ್ಲ.
ನೋಡಿ ಏನಾಗ್ತದೆ ಅಂದರೆ, ಈಗ ನ್ಯಾಯಾಲಯ ನ್ಯಾಯಾಲಯದಲ್ಲಿ ಪಾರದರ್ಶಕತೆ ಬರಬೇಕು ಅಂತೇಳಿ ಯೂಟ್ಯೂಬ್ ಚಾನಲಲ್ಲಿ ನನಗೆ ಜಡ್ಜ್ ಏನಂದ್ರೂ ಕೂಡ ಅಲ್ಲಿಂದ ನಿನಗೆ ಕೇಳಿಸ್ತಾ ಇದೆ, ಯೂಟ್ಯೂಬಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಲೈವಲ್ಲಿ ಬರ್ತಾ ಇದೆ.
ಹ್ಞೂ ಹೌದು. ಹ್ಞೂ ಹೌದು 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 ಸರ್.
ನಾನೇನು ಆರ್ಗ್ಯುಮೆಂಟ್ ಮಾಡ್ತೀನಿ ಅದು ಲೈವಲ್ಲಿ ಬರ್ತಾ ಇದೆ. ಅದೇ ರೀತಿ ಇದು ಪೊಲೀಸರದು ಆದಾಗ ಮಾತ್ರ.
ಏನು ಸರ್ ಕೇಳೋಕ್ಕಂತ ಚೆನ್ನಾಗಿದೆ ಇದು.
ಹೌದು, ಪೊಲೀಸರದು ಆ ರೀತಿ ಲೈವಲ್ಲಿ ಬಂದರೆ
ಅದೇ ಈಗ ನೀವು ಹೇಳ್ತಿರೋದಂದ್ರೆ, ಈಗ ಹೈಕೋರ್ಟಲ್ಲಿ ಕೆಲವೊಂದು ಲೈವ್ಗಳು ನೋಡ್ತಾ ಇರ್ತೀವಿ ನಾವು ಆ್ಯಕ್ಚುಲಿ, ಸುಮಾರು ಜನ ಜಡ್ಜ್ಗಳದ್ದು ನಾವು ಕೂಡ ನೋಡ್ತಾ ಇರ್ತೀವಿ ಕಾನೂನು ಹೇಗೆ ಅಂತ. ಸೊ ಅಲ್ಲಿ ಏನು ಕೇಸಸ್ ಅಲ್ಲಿ ನಡೀತಾ ಇರುತ್ತಲ್ಲ, ಅದೇ ಥರ ಪೊಲೀಸ್ ಸ್ಟೇಷನಲ್ಲಿ ಕೇಸಸ್ ಏನು ನಡೀತಾ ಇರುತ್ತೆ, ಇನ್ವೆಸ್ಟಿಗೇಟ್ ಮಾಡ್ತಾ ಇರ್ತಾರೆ, ಅವ್ರನ್ನ ಕರ್ಕೊಂಡು ಬಂದು ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಅದು ಕೂಡ ಲೈವಲ್ಲಿ ಹೋಗ್ಬೇಕು ಅಂತೀರಾ ಸರ್?
ಹೌದು ಹೌದು ಅಲ್ಲ, ಹೋದರೆ ಪಾರದರ್ಶಕತೆ ಗೊತ್ತಾಗ್ತದೆ.
ಹಾಂ
ನಿಮ್ಮನ್ನು ಬಡಿದ್ಬಿಟ್ಟು ಏನೋ ಡಿಟೇಲಾಗಿ ಬರ್ಕೊಂಬಿಟ್ಟು ಅಕ್ಯೂಸ್ಡ್ ಸ್ಟೇಟ್ಮೆಂಟ್ ಅಂತೇಳಿ ಬರೆದು ಸೈನ್ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಅದು ಎವಿಡೆನ್ಸ್ ಆ್ಯಕ್ಟಲ್ಲಿ ಬರೋದಿಲ್ಲ, that is a different.
ಹ್ಞೂ ಹ್ಞೂ
ಯಾವ ರೀತಿ ಪಾರದರ್ಶಕತೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋ.
ಹ್ಞೂ
ಕೇಸ್ ಡೈರಿ ಅಂತ ಬರ್ತದೆ. ಒಂದು ಕಂಪ್ಲೇಂಟ್ ಹಾಕಿದ್ರೆ ಕೇಸ್ ಡೈರಿ ಇರ್ತದೆ.
ಓಕೆ. ಹ್ಞೂ
ಈ ಐವತ್ತು ಈ ದಿನ ಏನು ಮಾಡಿದ, ನಾಳೆ ಏನು ಮಾಡ್ದ, ಇವತ್ತೇನು ಮಾಡ್ದ, ಎವ್ರಿಥಿಂಗ್ ಬರ್ತದೆ ಅದರಲ್ಲಿ ಕೇಸ್ ಡೈರಿಯಲ್ಲಿ.
ಹ್ಞೂ ಬರುತ್ತೆ.
ಆ ಐಒನೇ
Okay sir, okay okay.
ಹಾಂ,
ಆ ಕೇಸ್ ಡೈರಿ ನಿಮಗೆ ಕೊಡೋಕ್ಕಾಗಲ್ಲ, ಅವರು ಕೊಡೋದಿಲ್ಲ.
ಕೊಡಲ್ಲ.
ಆದರೆ ನಾವು ಆರ್ ಟಿ ಐ ಹಾಕಿ ತೆಗ್ಸ್ಕೋಬೋದು, ತೆಗಿಬೋದು.
ಆರ್ ಟಿ I ಹಾಕಿ ತೆಗಿಬೋದು. ಅಷ್ಟರಲ್ಲಿ ಏನು ಚೇಂಜ್ ಬೇಕಾದ್ರೆ ಚೇಂಜ್ ಮಾಡ್ಬೋದಲ್ಲ ಅವರು, ಎಲ್ಲ ಬರ್ದಿರ್ತಾರೋ ಇಲ್ವೋ ಗೊತ್ತಿಲ್ಲ ಕೆಲವೊಂದ್ಸಲ.
ಹಾಗಾಗಿ ಪಾರದರ್ಶಕತೆ ಬರಬೇಕಾದ್ರೆ ಒಳಗಡೆ ಏನು ನಡೀತಾ ಇದೆ, ಬಾಡಿ ಕ್ಯಾಮ್ರಾ ಇದೆ ಅಂತ ಹೇಳ್ತಾರೆ, ಟ್ರಾಫಿಕಲ್ಲಿ ಬಾಡಿ ಕ್ಯಾಮ್ರಾ ಇದೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಬಾಡಿ ಕ್ಯಾಮ್ರಾ ಇದ್ದ ಮಟ್ಟಿಗೆಲ್ಲ ಗೊತ್ತಾಯ್ತದ?
ಹ್ಞೂ ಕರೆಕ್ಟ್ ಕರೆಕ್ಟ್.
ಆಫ್ ಮಾಡ್ಕೊಂಡ್ರೆ ಏನು ಗೊತ್ತಾಗ್ತದೆ ನಿಮಗೆ?
ಆದರೂ ಬಾಡಿ ಕ್ಯಾಮ್ರಾ ಹಾಕೊಂಡಿರೋದು ಇದುವರೆಗೆ ಯಾರೂ ನಮಗೆ ಆ ಪಿಕ್ಚರ್ಸ್ ವೀಡಿಯೋಸ್ ಯಾವ್ದು ಬಂದೇ ಇಲ್ವಲ್ಲ ಸರ್? ನೋಡೇ ಇಲ್ವಲ್ಲ ಮಾಡ್ಕೋತಾರೆ.
ಅವರು ಅಲ್ಲಿ ಸ್ಟಾಕ್ ಮಾಡ್ಕೊತಾರೆ ಅವ್ರದ್ದು. ಹೌದು, ಅವರು ಇದರಲ್ಲಿ ಇವತ್ತಿನ ಏನಾಯ್ತು ಇಲ್ಲ ಇಲ್ಲ, ಜನಗಳಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಬಟ್ ಜನಗಳಿಗೇನೂ ಗೊತ್ತಾಗಲ್ವಲ್ಲ ಸರ್? ಹಂಗಾರೆ ಅದು ಗೊತ್ತಾಗಲಿ ಹಾಗಾದರೆ.
ಅಲ್ಲ, ಆರ್ ಟಿ ಐಯಲ್ಲಿ ಹಾಕಿ ತೆಗೆಸ್ಕೊಳ್ಳೋ ಅವಕಾಶ ಇದೆಯೇ ನೋಡಿ.
<laughs>
ಏನು ಹೇಳ್ತಾರೆ ಗೊತ್ತಾ, ಮೊನ್ನೆ ಒಂದು ನಮ್ಮನೆ ಒಂದು ಆರ್ ಟಿ ಐಯಲ್ಲಿ ಹಾಕಿದ್ರೆ ಏನು ಹೇಳಿ, ಕೆಲವೊಂದು
ಇದೆಯಾ ಅದು? ಹ್ಞೂ
ಸೀಕ್ರೆಟ್ಸ್ಗಳಿದೆ, ಆ ಸೀಕ್ರೆಟ್ಸ್ಗಳು ಬಯಲಾಗ್ತದೆ ಅನ್ನೋದಕ್ಕೋಸ್ಕರ ನಾವು ಕೊಡಲ್ಲ ಅಂತ ಹೇಳ್ತಾರೆ.
ಹ್ಞೂ ಅಪ್ಪ ಸೀಕ್ರೆಟ್ ಅಂದರೆ ಸಾಮಾನ್ಯರು ಕೂಡ ಎಲ್ಲ ಎಲ್ಲವೂ ಸೀಕ್ರೆಟಾ ಹಂಗಾರೆ?
ಅಲ್ಲ, ಕೆಲವೊಂದು ವಿಚಾರಗಳಲ್ಲಿ ಸೀಕ್ರೆಟ್ಸ್ ಇದೆ ಅದರಲ್ಲಿ.
ಅದು ಕೆಲವೊಂದು ವಿಚಾರ ಬೇಡ ಸರ್.
ಕೆಲವೊಂದು ಗನ್ಗಳು ಎಲ್ಲಿಟ್ಟಿರ್ತಾರೆ, ಆಮೇಲೆ ಈ ವೆಪನ್ಸ್ ಎಲ್ಲಿಟ್ಟಿರ್ತಾರೆ, ಬಂದೂಕು ಎಲ್ಲಿಟ್ಟಿರ್ತಾರೆ, ಏನು ಎಲ್ಲಿಟ್ಟಿರ್ತಾರೆ ಅಂತ ಗೊತ್ತಾಗುತ್ತೆ ಅನ್ನೋದಕ್ಕೆ ಕೊಡಬಾರ್ದು ಒಳಗಡೆ ಲೈವು ಅನ್ನೋದೊಂದು ಇದೆ.
ಹಾಂ ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ, ಹಾಗಾಗಿ ಕೊಡ್ತಾ ಇಲ್ಲ ವಿನ.
ಆಯಿತು, ಈಗ ಎಂಕ್ವೈರಿಗೆ ಅಂತ ಒಂದು ಸಪ್ರೇಟ್ ಜಾಗ ಮಾಡಿದ್ಮೇಲೆ ಅಲ್ಲೇ ಮಾಡಲಿ ಬಿಡಿ, ಕ್ಯಾಮ್ರಾ ಫಿಕ್ಸ್ ಮಾಡಲಿ ಬಿಡಿ.
ಹ್ಞೂ
ಅದಕ್ಕೆ ಬಂದೂಕಿರೋ ಕಡೆನೇ ಯಾಕೆ ಎಂಕ್ವೈರಿ ಮಾಡಬೇಕು ಅಲ್ವಾ? ಅಲ್ಲ ಹೇಳಿದ್ದು ಎಂಕ್ವೈರಿ ಮಾಡಬೇಕು ಅನ್ನೋದಾದರೆ ಅದೇ ಜಾಗಕ್ಕೆ ಬಂದು ಎಂಕ್ವೈರಿ ಮಾಡಲಿ, ಅದು ಲೈವ್ ಹೋಗಲಿ.
ಹಾಂ ಹ್ಞೂ
ಅಥವಾ ಲೈವ್ ಇಲ್ಲ ಅಂದ್ರೂ ಕೂಡ ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕೋದೇ ಇಲ್ವಲ್ಲ ಸರ್, ಅದು ವಾಯ್ಸು ರೆಕಾರ್ಡ್ ಆಗಲ್ವಲ್ಲ ಸರ್?
ಹಾಂ
ಯಾಕೆ ಯಾವ ಸ್ಟೇಷನ್ಗಳಲ್ಲೂ ಸಿ ಸಿ ಕ್ಯಾಮ್ರಾ ಇದೆ ಇದೆ ಅಂತಾರೆ, ಆಮೇಲೆ ವರ್ಕ್ ಆಗಲ್ಲ.
ಹಾಂ
ಕೊನೆಗೆ ಇನ್ಸಿಡೆಂಟ್ ಆದಮೇಲೆ ಹಾಗೆ ಬರುತ್ತೆ ಕೇಸಸ್ಗಳು.
ಹಾಂ
ಈ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ, ಅದು ಆಫ್ ಆಗಿಬಿಟ್ಟಿದೆ, ಟೆಕ್ನಿಷಿಯಲ್ ಪ್ರಾಬ್ಲಮ್ಮು, ನೋಡ್ಕೊಂಡಿಲ್ಲ, ಈ ಥರ ಬರುತ್ತಲ್ಲ ಸರ್ ಆ ಇನ್ಸಿಡೆಂಟ್ಗಳಾದಮೇಲೆ ಅಲ್ವಾ?
ಹೌದು ಹೌದು ಹೌದು. ಇಲ್ಲ, ನಿಮಗೆ ಸಿ ಸಿ ಕ್ಯಾಮ್ರಾ ಸಿಗೋದೇ ಇಲ್ಲ footage.
ಹ್ಞೂ
Police station C C camera footage ಕೊಡೋದೇ ಇಲ್ಲ.
ಕೊಡೋದೇ ಇಲ್ಲ,
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಕೊಡಬಾರ್ದು ಅಂತ ಕೊಡಬಾರ್ದು ಅಂತಲೇ ಅದು.
ಕೊಡಬೇಕು. ಹೌದಾ? ಪೊಲೀಸ್ ಸ್ಟೇಷನ್ಗೆ?
ಹೌದು, ಅದೇ ಅದೇ ಹೇಳಿದೆ, ಯಾಕೆ ಅನ್ನೋದು ಹೇಳಿದ್ನಲ್ಲ ನಿಮಗೆ.
ಹಾಂ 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 ಹ್ಞೂ ಹ್ಞೂ ಆಗಲಿ, ಅದು ಬಿಟ್ಟು ಸರ್ ಬೇರೆ ಏನಾದ್ರು ಜಾಗ ಮಾಡ್ಬೋದಲ್ಲ ಎಂಕ್ವೈರಿಗೆ ಅಂತ ಒಂದು ಸಪ್ರೇಟು.
ಅಲ್ಲಿ ವೆಪನ್ಸ್ ಎಲ್ಲಿದೆ, ಎಕ್ಸ್ಪ್ಲೋಸಿವ್ಸ್ ಎಲ್ಲಿದೆ, ಅವು ಗೊತ್ತಾಗಬಾರ್ದು ಅನ್ನೋದಕ್ಕೆ. ಅದಕ್ಕೋಸ್ಕರ ಲೆಜಿಸ್ಲೇಷನ್ ಅವ್ರು ತೊಗೊಂಬರ್ಬೇಕು ಅದನ್ನೆಲ್ಲ.
ಹ್ಞೂ ಎಸ್ ಎಸ್ ಅಲ್ಲ, ಈ ಥರ ಆದಾಗ ಚೆನ್ನಾಗಿರುತ್ತೆ ಅಂತ ನಾವು ನಮ್ಮ ಅಭಿಪ್ರಾಯನೂ ಕೂಡ ಹೌದು ಅಷ್ಟೇ.
ಶಾಸ್ ಹೌದು ಹೌದು ಹೌದು. ನಮ್ದು ಯಾವ ರೀತಿ ಜುಡಿಷಿಯಲನ್ನು ತೊಗೊಂಬಂದಿದ್ದೀರಾ ನೀವು, ಅದೇ ರೀತಿ ಪೊಲೀಸನ್ನು ತೊಗೊಂಬರ್ಬೇಕು ನೀವು.
ಹಾಂ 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 ಹ್ಞೂ ಹೌದು. ಬಟ್ ಅಲ್ಲಿ ಆದರೂ ಆರ್ ಟಿ ಐಗೆ ಹಾಕ್ತಾರಲ್ಲ ಸರ್, ಆರ್ ಟಿ I ಮಾಹಿತಿಗೆ ಹಾಕಿ ನನಗೆ ಫುಟೇಜಸ್ ಕೊಡಿ ಅಂತಂದಾಗ ಕೊಡಲ್ಲ,
ಆರ್ ಟಿ ಐಲಿ ಕೊಡೋಲ್ಲ ನಿಮಗೆ, ಆರ್ ಟಿ ಐಲಿ ಸಿಕ್ಕಿಲ್ಲ ನನಗೆ, ಸಿಗೋದು ಇಲ್ಲ, ಸಿಗೋದು ಇಲ್ಲ.
ಸಿಗೋದು ಇಲ್ಲ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ ಕೊಡಬಾರ್ದು ಅಂತ ಹೇಳಿ.
ಹೌದಾ? ಯಾವಾಗಾಯ್ತು ಸರ್ ಲಾಸ್ಟ್ ಟೈಮು ಅದು ಕೊಡಬೇಕು ಅನ್ನೋದು ಇತ್ತಲ್ಲ ಸರ್?
ಇಲ್ಲ, ಅದಾದಮೇಲೆ ಆಗಿದೆ, ಓವರ್ ರೂಲ್ ಆಗಿದೆ, ಅದು ಇದೆ.
ಓವರಲ್ ಆಗಿದೆ.
ಹಾಗಾಗಿ ನಿಮಗೆ ಅದ್ರದ್ದು ಕೊಡೋದಿಲ್ಲ.
ಹಾಗಾದ್ರೆ ಇನ್ನೂ ಅಷ್ಟು ಏನು ಬೇಕಾದ್ರೂ ದೌರ್ಜನ್ಯಗಳಾಗ್ಬೋದು ಹಾಗಾದ್ರೆ ಅಂತ ಸಂಭವಗಳು ಇರುತ್ತೆ ಅಂತ ಅಷ್ಟೆ.
ಅಲ್ಲ, ಆ ರೀತಿ ಏನಾದರೆ ನಿಮ್ಮಂಥವ್ರು ಇರ್ತೀರಲ್ಲ ಮೀಡಿಯಾ, ಆ ಮೀಡಿಯಾಕ್ಕೆ ಹೆದರೋದು ಪೊಲೀಸರು, ಬೇರೆ ಯಾರಿಗೂ ಹೆದರೋದಿಲ್ಲ.
ಹ್ಞೂ
ಈ ಒಂದು ಜಡ್ಜು ಕೂಡ ಹೆದರಲ್ಲ, ಮೀಡಿಯಾಕ್ಕೆ ಮಾತ್ರ ಹೆದರೋದು.
ಆದ್ ಆದ್ರೂ ಸರ್ ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗಿರೋದ್ರಿಂದ ಒಂದು ಸಣ್ಣ ಸಾಕ್ಷಿಗಳಂತೂ ಇದ್ದೇ ಇರುತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಮೊಬೈಲ್ ಒಂದು ರೆಕಾರ್ಡಾರು ಮಾಡ್ಕೊಂಡು ನಿಮ್ಮ ಪಾಡನ್ನು ಇಟ್ಕೊಳ್ಳಿ, ಅವ್ರು ಕಿತ್ಕೊಳ್ಳೋಂಥ ಅವಕಾಶ ಇಲ್ಲ ಅವರಿಗೆ.
ಹೌದು, ಮೊಬೈಲ್ ಯಾರು ಕಿತ್ಕೊಳ್ಳೋಂಗಿಲ್ಲ.
ಏನಾದರೂ ವಾಯ್ಸ್ ರೆಕಾರ್ಡ್, ಟೆಕ್ನಾಲಜಿ ತುಂಬ ಚೆನ್ನಾಗಿದೆ. ಎಷ್ಟೋ ಜನ ಬಂದು ನನ್ನ ಕಂಪ್ಲೇಂಟ್ ಮಾಡ್ತಾರೆ ಸರ್, ನನಗೆ ಅವ್ರು ದೌರ್ಜನ್ಯ ಕೊಟ್ಟರು, ಅವ್ರು ತೊಂದರೆ ಕೊಟ್ಟರು, ಸಾಕ್ಷಿ ಇದೆಯಾ? ಇಲ್ಲ. ಮತ್ತೆ ಹೆಂಗೆ ಸುದ್ದಿ ಮಾಡ್ಬಿಡ್ದು? ನಿಮ್ಮ ಪರವಾಗಿ ನಾವು ಸುದ್ದಿ ಮಾಡ್ತೀವಿ, ಆಮೇಲೆ ನೀವು ಹೋಗಲ್ಲ ಇನ್ವಾಲ್ವ್ ಆಗ್ಬಿಟ್ಟು ಎಲ್ಲ ಸಮಾಪ್ತಿ ಮಾಡ್ಕೊಂಡ್ಬಿಡ್ತೀರಿ, ಮತ್ತೆ ನಮ್ಮ ಕೇಸ್ ಆಗ್ತಾ ನಾವು ಓಡಾಡ್ಬೇಕಾ?
ಹೌದು
ನಾನು ಅದನ್ನೇ ಕೇಳ್ತೀನಿ, ಏನಾದ್ರು ಒಂದು ಸಾಕ್ಷಿ ಮಾಡ್ಕೊಂಡೋಗಿ.
ಹೌದು
ಅದರಲ್ಲೂ ಕೂಡ ಪೋ ಈಗ ಸರ್ಕಾರಿ ಕಚೇರಿಗಳಲ್ಲಿ ಹೋಗ್ತಿರ್ತೀರಿ, ದಿನಾ ತಿರುಗಿಸ್ತಿರ್ತಾರೆ ಒಂದೊಂದು ಫೈಲ್ಗೋಸ್ಕರ, ಒಂದು ಏನೋ ರೆಕಾರ್ಡ್ ಮಾಡ್ಕೊಳ್ಳಿ.
ಹೌದು.
ರೆಕಾರ್ಡ್ ಮಾಡಬಾರ್ದು ಅನ್ನೋದು ಕಾನೂನು ಎಲ್ಲೂ ಇಲ್ಲ.
ಲೋಕಾಯುಕ್ತಲ್ಲಿ ಕೂಡ ನಿಮ್ಗೆ ನೋಡಿ, ಲೋಕಾಯುಕ್ತ ಟ್ರ್ಯಾಪ್ ಮಾಡ್ಬೇಕಂದ್ರೆ ಮೊದಲಿಗೆ ನಿಮ್ಗೆ ರೆಕಾರ್ಡ್ ಮಾಡ್ಕೊಂಬಂದ್ರೇ ಅವ್ನು ಎಫ್ ಐ ಆರ್ ಮಾಡ್ಕೊಳ್ತಾನೆ.
ಹಾಂ, ಮಾಡ್ಕೊಳ್ತಾರೆ.
ಅದೇ ರೀತಿ.
ಈ ಥರ ರೆಕಾರ್ಡ್ಸ್ ಅದ್ರದ್ದು ಅವೇರ್ನೆಸ್ ಬರಬೇಕು ಜನಕ್ಕೆ.
ಹೌದು ಹೌದು
ಸೊ ಇದನ್ನೆಲ್ಲರೂ ಕೂಡ ತಿಳ್ಕೊಬೇಕು. ನಿಮ್ಗೆಲ್ಲೋ ಒಂದು ಕಡೆ ಡೌಟ್ಗಳು ಬಂತು ಅಂತ ಶುರು ಆಯಿತು ಅಂದಾಗ ಒಂದು ಅಟ್ಲೀಸ್ಟ್ ರೆಕಾರ್ಡ್ ಮಾಡ್ಕೊಳ್ಳಿ. ಎಲ್ಲರೂ ಬುದ್ಧಿವಂತರೇ, ಆದರೆ ಬುದ್ಧಿವಂತರಲ್ಲೇ ಯಾಮಾರೋದು ಯಾಕೆ ಅಂತ ರೆಕಾರ್ಡ್ ಮಾಡ್ಕೊಳ್ಳಿ. ಯಾವುದೇ ಆಫೀಸ್ ಹೋಗಿರ್ಬೋದು, ಸ್ಟೇಷನ್ಗೆ ಹೋಗಿರ್ಬೋದು, ಅಥವಾ ಎಲ್ಲೊಂದು ಕೆಲಸ ಆಗಿಲ್ಲ ಅಂತಂದು ಯಾವುದೋ ಒಂದು ಕಚೇರಿಗಳಿಗೆ ಹೋದಾಗಲೂ ಕೂಡ ಅವನಲ್ಲಿ ಬೈತ ಬಾಯಿಗೆ ಬಂದಾಗೆಲ್ಲ ಬೈತಾರಂತೆ. ಕೆಲವೊಂದು ಸಲ ತಹಶೀಲ್ದಾರ್ ಆಫೀಸ್ ಒಳಗಡೆ ಎಲ್ಲ ಕರ್ಸ್ಬಿಟ್ಟು ಬೈದಂತೆ ತುಂಬ ಕ್ಲೈಂಟ್ಗಳನ್ನ. ಸೊ ನನ್ನ ಹತ್ರ ಬಂದು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಅವಾಗ ಅಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಗಳು ಸಿಗಲ್ಲ. ಆದರೆ ನಿಮ್ಮ ಮೊಬೈಲಲ್ಲಿ ರೆಕಾರ್ಡ್ ಅಂತದ್ದು ಇರುತ್ತಲ್ವ, ನಿಮಗೋಸ್ಕರನಾದ್ರು ನೀವು ಸೇಫ್ ಆಗಬೇಕು, ನಿಮಗೋಸ್ಕರನಾದ್ರು ನೀವು ರೆಕಾರ್ಡ್ ಮಾಡ್ಕೋಬೇಕಷ್ಟೇ, ಕಣ್ಕಂಡಿದ್ದಲ್ಲ ಅಲ್ಲ ಅದನ್ನು ಅಲ್ವಾ. ಸೊ ಹಾಗಾಗಿ ಮೈ ಎಲ್ಲ ಕಣ್ಣಾಗಿರ್ಬೇಕು. ಯಾವುದೇ ಒಂದು ವಿಷಯ ಹೊರಗಡೆ ನಾವು ಸುದ್ದಿಗಳು ಈಗ ನಮ್ಮ ಹತ್ರ ಬರ್ಬೇಕಂದ್ರೂ ಕೂಡ ನಾವು ರೆಕಾರ್ಡ್ಸೇ ಕೇಳೋದು. ಆ ರೆಕಾರ್ಡ್ಸ್ ಆದಮೇಲೆ ಎಷ್ಟೋ ಜಡ್ಜ್ಮೆಂಟ್ ಆಗೋಗ್ಬಿಟ್ಟಿದೆ ಟಕ್ ಅಂತ ಅಲ್ಲೇ ಸ್ಪಾಟಲ್ಲೇ. ಓ ಮೀಡಿಯಾದಲ್ಲಿ ಬರ್ತಾ ಇದ್ದಾರೆ ರೀ, ಅವನ್ನ ಸಸ್ಪೆಂಡ್ ಮಾಡ್ರಿ, ಮೀಡಿಯಾದಲ್ಲಿ ಬರ್ತಾ ಇದ್ದಾರೆ ರೀ, ಅದೇನ್ರಿ ನೋಡಿ, ಈ ಥರ ಹೋಗುತ್ತೆ. ಯಾವಾಗ ನಾಲ್ಕು ಗೋಡೆಗಳ ಮಧ್ಯೆ ಅವರು ಏನೇ ಬೈದ್ರು ಅದೇನೂ ಆಗಲ್ಲ, ಏನೂ ಎಫೆಕ್ಟ್ ಆಗಲ್ಲ. ನೀನು ಯಾರಿಗೆ ಹೇಳ್ತೀಯ ಹೇಳ್ಕೊ ಬಂದ್ಬಿಡ್ತಾರೆ. ಸೊ ಈ ಥರ ಸಿಚುವೇಶನ್ ಬಂದಾಗ ಸೊ ಮೀಡಿಯಾದವರು ಕೂಡ ಒಂದು ಸಾಕ್ಷಿಗಳು ಕೊಡೋದಕ್ಕೆ ನೀವು ಕೂಡ ರೆಡಿಯಾಗಿ, ನಿಮ್ಮ ಪರವಾಗಿ ನಾವಿರ್ತೇವೆ.
ಹೌದು, ನೀವು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೇಬೇಕು.